ಗೆಳೆಯರೆ, ಬನ್ನಿ, ಇವತ್ತು ನಾವು passport ಮತ್ತು visa ದ ನಡುವಿನ ವ್ಯತ್ಯಾಸವನ್ನು ಅರಿತುಕೊಳ್ಳೋಣ. ಪಾಸ್ಪೋರ್ಟ್ ಒಂದು ಪ್ರಯಾಣದ ದಾಖಲೆಯಾಗಿದೆ. ಅದೇ visa ಒಂದು ಗುರುತಿನ ಚೀಟಿಯಂತೆ ಕಾರ್ಯನಿರ್ವಹಿಸುತ್ತದೆ. ಅದು passport ಗೆ ಜೋಡಿಸಲ್ಪಟ್ಟಿರುತ್ತದೆ. passport ನ ಮಾನ್ಯತೆ ಸಾಮಾನ್ಯವಾಗಿ ಐದರಿಂದ ಹತ್ತು ವರ್ಷಗಳವರೆಗೆ ಇರುತ್ತದೆ. visa ದ ಮಾನ್ಯತೆ ಹಲವು ತಿಂಗಳು ಅಥವಾ ವಾರಗಳವರೆಗೆ ಮಾತ್ರ ಇರುತ್ತದೆ. passport ನ್ನು ನಾವು ಜನಿಸಿದ ದೇಶದ ಸರ್ಕಾರವೇ ನಮಗೆ ನೀಡುತ್ತದೆ. visa ವನ್ನು ನಾವು ಹೋಗಬೇಕೆಂದಿರುವ ವಿದೇಶದ ರಾಯಭಾರ ಕಚೇರಿ, ಅಂದರೆ ಎಂಬಸಿ ನೀಡುತ್ತದೆ. passport ನಲ್ಲಿ ಪ್ರಮುಖವಾಗಿ ನಾಲ್ಕು ವಿಧಗಳಿವೆ: ಬಿಳಿ ಪಾಸ್ಪೋರ್ಟ್, ನೀಲಿ ಪಾಸ್ಪೋರ್ಟ್, ಕೆಂಪು ಪಾಸ್ಪೋರ್ಟ್ ಮತ್ತು ಕಿತ್ತಳೆ ಪಾಸ್ಪೋರ್ಟ್. visa ದಲ್ಲಿ ಪ್ರಮುಖವಾಗಿ ಎರಡು ವಿಧಗಳು: ಒಂದು ಇಮಿಗ್ರೆಂಟ್ visa, ಇನ್ನೊಂದು ನಾನ್ ಇಮಿಗ್ರೆಂಟ್ visa. ಇಮಿಗ್ರೆಂಟ್ visa ಎಂದರೆ ಶಾಶ್ವತವಾಗಿ ನೆಲೆಸುವುದಕ್ಕಾಗಿ ತೆಗೆಸುವ visa. ನಾನ್ ಇಮಿಗ್ರೆಂಟ್ visa ಎಂದರೆ ತಾತ್ಕಾಲಿಕವಾಗಿ ನೆಲೆಸುವುದಕ್ಕಾಗಿ ತೆಗೆಸುವ visa. ಉದಾಹರಣೆಗೆ student visa, travel visa, medical visa, etcetera. Passport ಮತ್ತು visa ಇವೆರಡೂ ಅಂತಾರಾಷ್ಟ್ರೀಯ ಪ್ರಯಾಣಕ್ಕೆ ಬಳಸುವಂಥ ದಾಖಲೆಗಳು. ಧನ್ಯವಾದಗಳು.